ರಾಕೇಶನ.
ಪಕ್ಷಕ್ಕೆ, बोलो भारत माता की, बोलो भारत माता की। जिंदाबाद, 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 जिंदाबाद। बोलो भारत माता की, बोलो भारत माता की। ಸದಸ್ಯತ್ವ ಅಭಿಯಾನಕ್ಕೆ.
ಇವತ್ತು ಬಹಳ ವಿಶೇಷವಾದ ದಿನ. ತಮಗೆಲ್ಲರಿಗೂ ಗೊತ್ತಿರಲು ಸಾಕು, ಇಡೀ ಜಗತ್ತಿನಲ್ಲಿಯೇ ಏಕೈಕ ಹಿಂದೂ ರಾಷ್ಟ್ರ ಅದು ನಮ್ಮ ಭಾರತ ದೇಶ. ಹಿಂದೂ ರಾಷ್ಟ್ರ ಹಿಂದೂಸ್ತಾನವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಲಿಕ್ಕೆ ಭಾರತೀಯ ಜನತಾ ಪಕ್ಷ ಬಲಿಷ್ಠಗೊಳ್ಳುವುದು ಅನಿವಾರ್ಯ. ಆ ನಿಟ್ಟಿನಲ್ಲಿ ಇಡೀ ವಿಶ್ವದಲ್ಲಿಯೇ ಏಕೈಕ ಒಂದು ಪಕ್ಷ ಬಹಳಷ್ಟು ಸದಸ್ಯತ್ವವನ್ನು ಹೊಂದಿದ್ದು, ಇಡೀ ವಿಶ್ವದಲ್ಲಿಯೇ ಈ ಒಂದು ಭಾರತದ ಆಡಳಿತ ಮೆಚ್ಚುಗೆಯನ್ನು ಪಡೆದಿದೆ. ಭಾರತದ ಆಡಳಿತ ಚುಕ್ಕಾಣಿ ಹಿಡಿದಂತಹ ಮಹಾನ್ ವ್ಯಕ್ತಿ, ವ್ಯಕ್ತಿ ಅಲ್ಲ, ಮಹಾನ್ ಶಕ್ತಿ ಶ್ರೀ ನರೇಂದ್ರ ಮೋದಿಜಿಯವರು ಹಾಗೂ ಅವರ ಸಹಪಾಠಿಗಳು ಬಹಳ ಮುಂಧೋರಣೆ ಉಳ್ಳವರು, ಅನುಭವಿಸ್ತರು, ಒಳ್ಳೆಯ ನಾಯಕರು. ಸದೃಢವಾದ ದೇಶವನ್ನು ಕಟ್ಟಿಕೊಂಡು ಸ್ವಚ್ಛ ಭಾರತ, ಸಶಕ್ತ ಭಾರತ, ಆತ್ಮನಿರ್ಭರ ಭಾರತ, ಇಡೀ ಒಂದು ಸಮಸ್ತ ಮನುಕುಲಕ್ಕೆ ಒಳ್ಳೆಯ ಆರೋಗ್ಯ ಸವಲತ್ತುಗಳು ಮತ್ತು ದುಡಿಯುವ ಕೈಗಳಿಗೆ ಕೆಲಸ, ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಂಡು 140 ಕೋಟಿ ಜನರಿದ್ದರೂ ಕೂಡ ಎಲ್ಲರಿಗೂ ಸ್ವಾವಲಂಬಿಯಾಗಿ ಜೀವನ ನಡೆಸಲು ದಾರಿಯನ್ನು ಮಾಡಿಕೊಟ್ಟಂತಹ ಮಹಾನ ಶಕ್ತಿದಾಯಕ ಒಂದು ನಮ್ಮ ಭಾರತೀಯ ಜನತಾ ಪಕ್ಷದ ಆಡಳಿತ ಕೇಂದ್ರ ಸರ್ಕಾರದಲ್ಲಿ ಚುಕ್ಕಾಣಿ ಹಿಡಿದು ವಿಶ್ವಕ್ಕೆ ಮಾದರಿಯಾಗಿದೆ, ಇಡೀ ವಿಶ್ವವೇ ಮೆಚ್ಚುವಂಥದ್ದಾಗಿದೆ. ಆದ್ದರಿಂದ ಈ ಒಂದು ಹಿಂದೂಗಳ ರಾಷ್ಟ್ರವಾದಂತಹ ಈ ಒಂದು ಭಾರತ ದೇಶದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಇನ್ನೂ ಬಲಿಷ್ಠಗೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಸದಸ್ಯತ್ವ ಅಭಿಯಾನವನ್ನು ಇದೇ ತಿಂಗಳು 2ರಂದು, 2 ಸೆಪ್ಟೆಂಬರ್ರಂದು ಶ್ರೀ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು ಮತ್ತು ಅವರೆಲ್ಲ ಸಹಪಾಠಿಗಳು ಕೂಡಿಕೊಂಡು ಇದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾಗಿದೆ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಕೂಡಿ ಇವತ್ತು ಈ ಒಂದು ಅಭಿಯಾನ ಪ್ರಾರಂಭಿಸಿದ್ದಾಗಿದೆ. ಕೆಲವೇ ದಿನಗಳಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಸದಸ್ಯತ್ವವನ್ನು ನಾವು ಮತ್ತೊಮ್ಮೆ ಪಡೆದುಕೊಂಡು ಅದನ್ನು ಇಡೀ ಒಂದು ವಿಶ್ವದಲ್ಲಿ ದಾಖಲೆ ಮಾಡುವಂತಹ ಈ ಒಂದು ಸ್ಥಿತಿ ಬಂದಿದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಜನರು, ಬಹಳಷ್ಟು ಅಭಿಮಾನಿಗಳು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ರಿನ್ಯೂವಲ್, ನಮ್ಮ ಸದಸ್ಯತ್ವ ಕೂಡ ರಿನ್ಯೂವಲ್ ಮಾಡಿಕೊಳ್ಳಬೇಕಾಗಿದೆ. ಈಗಾಗಲೇ ಸದಸ್ಯತ್ವ ಇದ್ದರೂ ಕೂಡ ಮತ್ತೊಮ್ಮೆ ರಿನ್ಯೂವಲ್ ಮಾಡ್ಕೋಬೇಕು. ಅದಕ್ಕೆ ಒಂದು 8800002024, 2024. ಅದಕ್ಕೆ ಈ ಒಂದು ಸಂಖ್ಯೆಗೆ ನಾವು ಮಿಸ್ ಕಾಲ್ ಕೊಟ್ಟಾಗ ನಮ್ಮ ಸದಸ್ಯತ್ವವನ್ನು ಹೊಂದಲಿಕ್ಕೆ ಸಾಧ್ಯತೆ. ಮೇಲಾಗಿ ಇನ್ನೂ ಇದ್ರ ಮುಂದುವರೆದು ಕೆಲವೊಂದಿಷ್ಟು ಫಾರ್ಮ್ ತುಂಬಿದ ಹಾಗೆಲ್ಲ ತುಂಬಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕೆಲವೊಂದು ಜನ ನಮ್ಮ ಪ್ರತಿನಿಧಿಗಳು ಬಂದು ಎಲ್ಲರಿಗೆ ಸಹಾಯ ಸಹಕಾರ ಕೊಟ್ಟು ಮಾಡ್ತಾರ. ಈ ಒಂದು ಅಭಿಯಾನದಲ್ಲಿ ಸದಸ್ಯತ್ವವನ್ನು ಹೊಂದಲು ಎಲ್ಲವೂ ಒಂದು ಅಸಿಸ್ಟೆನ್ಸ್ ಕೊಡಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಈ ಒಂದು ಇಡೀ ಸಮಸ್ತ ಜನತೆಗೆ ನಾನು ವಿನಂತಿ ಮಾಡ್ಕೋತೀನಿ. ಇವತ್ತಿನ ಪರಿಸ್ಥಿತಿ ತಾವು ನೋಡಿಕೊಂಡು ಮುಂಬರುವ ದಿನಮಾನದಲ್ಲಿ ಕೂಡ ಬಹಳಷ್ಟು ಭಯಾನಕ ಪರಿಸ್ಥಿತಿ ನಾವು ಎದುರಿಸಬೇಕಾಗ್ತದ. ಆ ಒಂದು ನಿಟ್ಟಿನಲ್ಲಿ ಹೊರಗೆ ಬರಬೇಕಾತಂದ್ರೆ ಭಾರತೀಯ ಜನತಾ ಪಕ್ಷ ಈಗಾಗಲೇ ಅಟ್ಲೀಸ್ಟ್ 2040ರೊಳಗೆ ಒಂದು ಸುಸಜ್ಜಿತವಾದ ಭಾರತ ಆಗಲೇಬೇಕು ಎಂಬುದು ಕೂಡ ಇವತ್ತು ನಿರ್ಧರಿಸಿದ್ದಾಗಿ ಆ ನಿಟ್ಟಿನಲ್ಲಿ ಸಾಕಷ್ಟು ಯೋಜನೆಗಳು ಬರ್ತಾ ಇದ್ದಾವೆ. ನಮ್ಮ ಆರ್ಥಿಕ ಪರಿಸ್ಥಿತಿ ಹೋದ 10 ವರ್ಷಗಳ ಹಿಂದೆ 12ನೇ ಸ್ಥಾನಕ್ಕಿತ್ತದು. ಇವತ್ತು ನಾವು 5ನೇ ಸ್ಥಾನಕ್ಕೆ ಬಂದಿದ್ದೀವಿ. ಅಷ್ಟೇ ಅಲ್ಲ, 3ನೇ ಸ್ಥಾನಕ್ಕೆ ಹೋಗುವ ಎತ್ತರಕ್ಕೆ ಹೋಗಲು ಇವತ್ತೆಲ್ಲ ಕೂಡ ಸನ್ನದ್ಧ ಮಾಡ್ಕೋದಾಗಿದೆ. ಬಹಳಷ್ಟು ಯಂತ್ರೋಪಕರಣಗಳಾಗಲಿ, ಯುದ್ಧ ಸೌಕರ್ಯ ವಿಮಾನಗಳಾಗಲಿ, ಇವು ಕೂಡ ಎಕ್ಸ್ಪೋರ್ಟ್ ಮಾಡುವಂಥ ಪರಿಸ್ಥಿತಿ ಒಳಗಿದೆವು. ಕೃಷಿಯಲ್ಲಾಗಲಿ ಮತ್ತು ಹಾರ್ಟಿಕಲ್ಚರ್ ಆಗಲಿ, ಉದ್ಯೋಗದಲ್ಲಿ ಮತ್ತು ಎಲ್ಲ ಬೇಕಾಗಿರುವಂಥ ವಸ್ತುಗಳನ್ನು ತಯಾರು ಮಾಡುವಂತಹ ಸಣ್ಣ ಕಾರ್ಖಾನೆ, ಮಧ್ಯಮ ಕಾರ್ಖಾನೆ, ದೊಡ್ಡ ಕಾರ್ಖಾನೆಗಳನ್ನು ಕೂಡ ಹಾಕಲಿಕ್ಕೆ ಇವತ್ತು ನಮ್ಮ ದೇಶ ಮಾಡ್ತಾ ಇದ್ದ ದೊಡ್ಡ ಕಾರ್ಯ ಮಾಡ್ತಾ ಇದ್ದೀವಿ. ಬುಲೆಟ್ ಟ್ರೈನ್ಗಳಾಗಲಿ, ಸಾಕಷ್ಟು ವಿಮಾನಗಳು ಮತ್ತು ರೈತರಿಗೆ ಬೇಕಾಗುವಂಥ ಎಲ್ಲ ಕೃಷಿ ಉಪಕರಣಗಳು ಎಲ್ಲವನ್ನು ತಾಂತ್ರಿಕ ಮತ್ತು ವೈಜ್ಞಾನಿಕವಾಗಿ ಮಾರ್ಪಡಿಸಿ ಎಲ್ಲರೂ ಒಂದು ಸೌಕರ್ಯ ಕೊಡಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ಈಗಾಗಲೇ ಮಾಡಿ ತೋರಿಸಿದ್ದಾಗಿದೆ. ಆದ್ದರಿಂದ ಭಾರತೀಯ ಜನತಾ ಪಕ್ಷ ಮತ್ತೆ ಮಗುದೊಮ್ಮೆ ಅದು ಅಧಿಕಾರಕ್ಕೆ ಬರಲೇಬೇಕು ಮತ್ತು ಬೃಹತ್ ಪ್ರಮಾಣದಲ್ಲಿ ಈಗಾಗಲೇ ಬೆಳೆದಿದ್ದು ಇನ್ನೂ ಬಲಿಷ್ಠಗೊಳ್ಳಬೇಕು. ಈ ನಿಟ್ಟಿನಲ್ಲಿ ಸದಸ್ಯತ್ವವನ್ನು ಹೊಂದುವುದು ಬಹಳ ಅತಿ ಅವಶ್ಯಕವಾಗಿದೆ. ಸಮಸ್ತ ಜನತೆಯಲ್ಲಿ ನಾನು ಮತ್ತೊಮ್ಮೆ.